Hi friends, welcome to Wonders for You Kannada. Friends, social ಮೀಡಿಯಾದಲ್ಲಿ ನನ್ನ ಹೆಸರು ಮುದ್ದುಕುಮಾರ, ನಾನು ರಮ್ಮಿ ಆಡುತ್ತಿದ್ದೆ, ಅದರಲ್ಲಿ 5 ಲಕ್ಷ ಗೆದ್ದಿದ್ದೇನೆ. ದುಃಖದ ವಿಚಾರ ಏನು ಅಂದರೆ ಅದರಲ್ಲಿ 15 ಲಕ್ಷ ಸೋತಿದ್ದೇನೆ ಎಂದು ಹೇಳುತ್ತಾ ರಮ್ಮಿ ಆಟದ ಕರಾಳತೆಯನ್ನು ಹಾಸ್ಯದ ಮೂಲಕ ತಮ್ಮ ನವಿರಾದ ಸೊಗಸಾದ ಹಾಸ್ಯಭರಿತ ಮಾತುಗಳಿಂದ ನೆಟ್ಟಿಗರನ್ನ ನಗಿಸುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹಾವಳಿ ಎಬ್ಬಿಸಿದರು. ಇತ್ತೀಚೆಗಷ್ಟೇ ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ ಎನ್ನುವ ಹಾಡಿನ ಮೂಲಕ ಟ್ರೆಂಡ್ ಆಗಿ ಧೂಳೆಬ್ಬಿಸಿದ ವಿಡಿಯೋಗಳನ್ನು ನೀವು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ನೋಡಿರ್ತೀರಿ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆದ ಮುದ್ದುಕುಮಾರ ಅಲಿಯಾಸ್ ವಿಕಿಪೀಡಿಯಾ ಯಾರು, ಇವರ ನಿಜವಾದ ಹೆಸರೇನು, ಇವರ ವಿಕಿಪೀಡಿಯಾ ಕ್ರಿಯೇಟ್ ಆಗಿದ್ದು ಹೇಗೆ, ಇದರ ಹಿನ್ನೆಲೆ ಏನು ಎನ್ನುವ ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ವಿಕಿಪೀಡಿಯಾ, ಮುದ್ದುಕುಮಾರ, ಪ್ರೀತು ಹೀಗೆ ನಾನಾ ರೀತಿಯ ಹೆಸರಿನಿಂದ ತಮ್ಮ ಹಾಸ್ಯಭರಿತ ಚಿಕ್ಕ ಚಿಕ್ಕ ಶಾರ್ಟ್ಸ್ ವಿಡಿಯೋಗಳ ಮೂಲಕ ನೆಟ್ಟಿಗರ ಮನಗೆದ್ದಿರುವ ಈ ಮುದ್ದುಕುಮಾರನ ನಿಜವಾದ ಹೆಸರೇ ವಿಕಾಸ್. ವಿಕಾಸ್ ಅಂದರೆ ವಿಕ್ಕಿ, ವಿಕಿಪೀಡಿಯಾ. ಇವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು. ತಮ್ಮ ಶಾಲಾ ಶಿಕ್ಷಣವನ್ನು ಅವರು ಅಲ್ಲಿನ ಜವಾಹರ್ ನವೋದಯದಲ್ಲಿ ಕಂಪ್ಲೀಟ್ ಮಾಡ್ತಾರೆ. ನಂತರ ಮುದ್ದುಕುಮಾರ ಎಂಜಿನಿಯರಿಂಗ್ ಎಂದು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಎಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ನಂತರ ಅಲ್ಲಿನ ಮೆಟ್ರಿಕ್ ಸ್ಟ್ರೀಮ್ ಎನ್ನುವ ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ನಂತರ ಲಿಬರಲ್ ಆರ್ಟ್ಸ್ನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನನ್ನು ಅಶೋಕ ಯೂನಿವರ್ಸಿಟಿ ಡೆಲ್ಲಿಯಲ್ಲಿ ಕಂಪ್ಲೀಟ್ ಮಾಡ್ತಾರೆ. ನಂತರ ಅಲ್ಲಿಂದ ಬೆಂಗಳೂರಿಗೆ ವಾಪಸ್ ಬಂದು ಇವರಿಗೆ ಮೊದಲೇ ನಟನೆ ಹಾಗೂ ಸ್ಪೋರ್ಟ್ಸ್ನಲ್ಲಿ ಕೂಡ ಆಸಕ್ತಿ ಇದ್ದ್ದರಿಂದ maths art, skit play, drama ಇವುಗಳಲ್ಲೂ ಕೂಡ ಭಾಗವಹಿಸಿ ಪರ್ಫಾರ್ಮ್ ಕೂಡ ಮಾಡಿರ್ತಾರೆ. ಮುದ್ದುಕುಮಾರ್ ಅಥವಾ ವಿಕಾಸ್ ವಿಕ್ಕಿ ಮೊದಲಿಂದಲೂ ಕಲೆಯಲ್ಲಿ ಆಸಕ್ತಿ ಇದ್ದುದರಿಂದ ಏನಾದರೂ ಸಾಧಿಸುವ ಛಲವನ್ನು ಅಥವಾ ಹಂಬಲವನ್ನು ಹೊಂದಿದವರು. ಹೀಗೆ ರಂಗಕಲೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದುದರಿಂದ ಥಿಯೇಟರ್ ಟೀಮ್ನಲ್ಲಿ ಭಾಗವಹಿಸ್ತಾರೆ. ಹೀಗೆ ದೆಹಲಿ, ಕೋಲ್ಕತ್ತಾ, ಹೈದರಾಬಾದ್, ಚೆನ್ನೈ ಇಲ್ಲೆಲ್ಲ ಸುತ್ತುತ್ತಾ ಸ್ಟೇಜ್ ಶೋಗಳಲ್ಲೂ ಕೂಡ ತನ್ನ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಹೀಗೆ ದುಬೈನಲ್ಲೂ ಕೂಡ ಇಂಟರ್ನ್ಯಾಷನಲ್ ಸ್ಟೇಜ್ ಶೋನಲ್ಲೂ ಕೂಡ ಭಾಗವಹಿಸಿದ್ದಾರೆ. ಪ್ರಸ್ತುತ ಇದೀಗ ಇಂಡಿಯನ್ ಇಂಪ್ರೂವ್ ಟ್ರೈಬ್ಸ್ ಸಕ್ರಿಯ ಕಲಾವಿದರಾಗಿ ಮುಂದುವರಿಯುತ್ತಿರುವ ವಿಕಾಸ್ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಮಾತಿನ ಚಕಮಕಿಯ ಮೂಲಕ ಉತ್ತಮ ಹಾಸ್ಯ ಕಂಟೆಂಟ್ ಕ್ರಿಯೇಟರ್ ಆಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ನೀವು ನೋಡಿರಬಹುದು, ಅವರ ಒಂದೊಂದು ವಿಡಿಯೋಗಳು ಕೂಡ ಹಾಸ್ಯದ ಜೊತೆ ಸಾಮಾಜಿಕ ಜವಾಬ್ದಾರಿ ಹಾಗೂ ನೈತಿಕತೆಯನ್ನು ಕೂಡ ಸಶಕ್ತವಾಗಿ ಎತ್ತಿ ಹಿಡಿಯುವಂತಿದೆ. ಈಗ ಉದಾಹರಣೆಗೆ ನೋಡೋದಾದರೆ ರಮ್ಮಿ ವಿಡಿಯೋ ಅಥವಾ ರಮ್ಮಿ ಆ್ಯಡ್ಸ್, ಈಗ ಎಲ್ಲಿ ನೋಡಿದ್ರು ಕೂಡ ರಮ್ಮಿ ಆ್ಯಡ್ಸ್, ರಮ್ಮಿ ಪ್ರಮೋಷನ್ಗಳು ಹೆಚ್ಚು. ಈ ಜಾಹೀರಾತು ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಆಗ ವಿಕಾಸ್ ರವರ ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬರು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಅವರ ಮೇರೆಗೆ ಇದರ ಬಗ್ಗೆ ವಿಕಾಸ್ ಕೂಡ ಚಿಂತಿಸಿದ್ರು. ರಮ್ಮಿ ಆಡಿ ಅಂತ ನೇರವಾಗಿ ಮೋಟಿವೇಟ್ ಮಾಡ್ತಿರುವ ಈ ಜಾಹೀರಾತಿನ ಬಗ್ಗೆ ನಿಜಕ್ಕೂ ಒಂದು ಒಳ್ಳೆ ಅರಿವನ್ನ ಹಾಸ್ಯದ ಮೂಲಕ ನೀಡಬೇಕೆಂದು ಅದನ್ನೇ ಸ್ವಲ್ಪ ಹಾಸ್ಯಭರಿತವಾಗಿ ವ್ಯಂಗ್ಯವಾಗಿ ತಿಳಿಸಿಕೊಟ್ಟರು. ಆ ಸಮಯದಲ್ಲಿ ಯಾವ ವಿಡಿಯೋ ಓಪನ್ ಮಾಡಿದ್ರೂ ರಮ್ಮಿ ಆ್ಯಡ್ಸ್ ಬರ್ತಿತ್ತು. ನನ್ನ ಹೆಸರು ನೀಲಂ ಜಾಧವ್, ನಾನು ಭಿವಂಡಿಯಲ್ಲಿ ವಾಸವಾಗಿದ್ದೇನೆ, ನಾನು ರಮ್ಮಿ ಆಡಿ 10 ಲಕ್ಷ ಗೆದ್ದೆ, ಈ ರೀತಿ ಆ್ಯಡ್ಸ್ ಬರ್ತಾಯಿತ್ತು. ಇದೇ ರೀತಿ ವಿಕಾಸ್ ರವರು ಕೂಡ ತನ್ನ ನಟನೆಯ ಶೈಲಿಯ ಮೂಲಕ ನನ್ನ ಹೆಸರು ಮುದ್ದುಕುಮಾರ್, ನಾನು ಕೂಡ ರಮ್ಮಿ ಆಡಿ 5 ಲಕ್ಷ ಗೆದ್ದೆ, ಆದರೆ ದುಃಖದ ವಿಚಾರ ಏನಂದರೆ ಇದರಲ್ಲಿ 15 ಲಕ್ಷ ಕಳೆದುಕೊಂಡಿದ್ದೀನಿ ಅಂತ ಒಂದು ವಿಡಿಯೋ ಮಾಡ್ತಾರೆ. ಇದನ್ನೇ ಸ್ವಲ್ಪ ಥ್ರಿಲ್ಲಾಗಿ ನೋಡುಗರ ಮನರಂಜಿಸಲು ಇದರ ಜೊತೆ ಸ್ವಲ್ಪ ಹಾಸ್ಯಾಸ್ಪದ ಮಾತುಗಳನ್ನು ಸೇರಿಸಿ ಕ್ರಿಯೇಟ್ ಮಾಡಿದರು. ಆ ಸಮಯದಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗಿ ಟ್ರೆಂಡ್ ಆಗಿ ಆಗ ಸಮಾಜಕ್ಕೆ ರಮ್ಮಿ ಆಡಿದರೆ ಏನಾಗುತ್ತೆ ಅಂತ ಒಂದು ಉತ್ತಮ ಸಂದೇಶ ಕೊಡುವ ಹಾಗೆ ಇತ್ತು. ನಿಜಕ್ಕೂ ಮುದ್ದುಕುಮಾರ್ ಅಥವಾ ವಿಕಾಸ್ ಸೋಷಿಯಲ್ ಮೀಡಿಯಾವನ್ನು ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡುವ ಹಾಗೆ, ಖುಷಿ ಕೊಡುವ ಹಾಗೆ ಬಳಕೆ ಮಾಡ್ತಾ ಇರೋದು ಖುಷಿ ಕೊಡುವ ವಿಚಾರ. ಚಿಕ್ಕಂದಿನಿಂದಲೂ ವಿಕಾಸ್ ಎಲ್ಲರನ್ನ ನಗಿಸುವ ಹಾಸ್ಯ ಪ್ರವೃತ್ತಿಯ ವ್ಯಕ್ತಿ. ಮನರಂಜನೆಯ ಮೂಲಕ ಶಾರ್ಟ್ಸ್ ವಿಡಿಯೋಗಳಿಂದ ಒಳ್ಳೆ ಸಂದೇಶದ ಜೊತೆ ನಗಿಸೋದು ಇವರ ಉದ್ದೇಶ. ವಿಕಾಸ್ ಈ ಕಂಟೆಂಟ್ಗಳನ್ನು ಹೇಗೆ ಕ್ರಿಯೇಟ್ ಮಾಡ್ತಾರೆ ಅಂದರೆ, ದಿನನಿತ್ಯದ ಚಟುವಟಿಕೆಯಲ್ಲಿ ಅವರಿಗೆ ಯಾವ ವಿಷಯ ಇರಿಟೇಷನ್ ಅಥವಾ ಇಷ್ಟ ಆಗಲ್ವೋ ಆ ಟಾಪಿಕ್ ಮೇಲೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾರೆ. ಅದು ಕೂಡ ಡೈರೆಕ್ಟಾಗಿ ಹೇಳಿದರೆ ಯಾರು ಅಕ್ಸೆಪ್ಟ್ ಮಾಡಲ್ಲ ಅಂತ ಅದನ್ನು ಹಾಸ್ಯದ ಮೂಲಕ ಟಾಪಿಕನ್ನು ಡಿಸ್ಕ್ರೈಬ್ ಮಾಡ್ತಾರೆ. ಇದು ಕೆಲವರಿಗೆ ಇಷ್ಟ ಕೂಡ ಆಗುತ್ತೆ, ಹಾಗೆ ಹಾಸ್ಯಾಸ್ಪದವಾಗೂ ಕೂಡ ಇರುತ್ತೆ. ಇವರ ಉದ್ದೇಶ ಏನು ಅಂದರೆ, ಯಾವ ವಿಷಯ ಸರಿ ಇಲ್ಲವೋ ಆ ವಿಷಯವನ್ನು ಜೋಕ್ ಮೂಲಕ ಅಥವಾ ಸಾಂಗ್ ಮೂಲಕ ಕ್ರಿಯೇಟ್ ಮಾಡಿದರೆ ಅದು ಹೆಚ್ಚು ರೀಚ್ ಆಗುತ್ತೆ, ಹಾಗೆ ಅದನ್ನು ಇಷ್ಟಪಡ್ತಾರೆ ಅಂತ. ಇನ್ನು ಇವರ ಟೀಮ್ ವರ್ಕ್ ಹೇಗಿದೆ ಅಂತ ನೋಡೋದಾದರೆ, ಇವರ ಜೊತೆ ಅಮಿತ್ ಹಾಗೂ ಶಾಹಿನ್ ಎಂಬ ಇಬ್ಬರು ವ್ಯಕ್ತಿಗಳು ಕೂಡ ಇರ್ತಾರೆ. ಇವರು ಥಿಯೇಟರ್ ಟೀಮ್ನ ಜೊತೆಗಾರರು. ಹಾಗೆ ಸುಮಾರು 7 ವರ್ಷಗಳ ಕಾಲ ಒಂದೇ ಟೀಮ್ನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಯಾವುದೇ ಒಂದು ಸಕ್ಸಸ್ ಹಿಂದೆ ಇಡೀ ತಂಡದ ಪರಿಶ್ರಮ ಇದ್ದೇ ಇರುತ್ತೆ. ಹಾಗೆ ಇವರ ಟೀಮ್ ಕೂಡ ಜೊತೆ ಸೇರಿ ಎಲ್ಲ ಕಡೆ ತಿರುಗಾಡಿ ಸ್ಟೇಜ್ ಶೋ ಪರ್ಫಾರ್ಮೆನ್ಸ್ಗಳನ್ನು ನೀಡಿದ್ದಾರೆ. ವಿಕಾಸ್ ರವರು ಈಗಲೂ ಕೂಡ ಯಾವುದೇ ಕಂಟೆಂಟ್ ಅಥವಾ ಯಾವುದೇ ವಿಷಯಗಳನ್ನು ಚರ್ಚೆ ಮಾಡಿದರೂ ಕೂಡ ತಮ್ಮ ಟೀಮ್ ಜೊತೆ ಸೇರಿ ಚರ್ಚೆ ಮಾಡ್ತಾರೆ. ಇವರ ಟೀಮ್ನಲ್ಲಿ ಅಮಿತ್ ಎಂಬುವರು ಇವರಿಗೆ ತುಂಬ ಆತ್ಮೀಯ. ಇವರು ಕೆಲವು ಸಲ ತಮ್ಮ ವಿಡಿಯೋಗಳಲ್ಲಿ ಸ್ನೇಹಿತನ ಪಾತ್ರದಲ್ಲಿ, ಒಮ್ಮೊಮ್ಮೆ ವಿಡಿಯೋ ಶೂಟಿಂಗ್ನಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ಶಾಹಿನ್ ರವರನ್ನ ನೋಡೋದಾದರೆ ಇವರು ಕೂಡ ನ್ಯೂಸ್ ರಿಪೋರ್ಟರ್ ಆಗಿ ಕಾಣಿಸಿಕೊಳ್ತಾರೆ. ಇವರು ಮೂವರು ಜನ ಒಗ್ಗಟ್ಟಿನಿಂದ ಮುದ್ದುಕುಮಾರ್ ಎಂದೇ ಖ್ಯಾತಿಯಾದ ವಿಕಾಸ್ ರವರ ಬೆಳವಣಿಗೆಗೆ ದಾರಿ ಮಾಡಿತ್ತು. ಇವರಲ್ಲಿ ವಿವೇಕ್ ಎಂಬುವರು ಕೂಡ ಇರ್ತಾರೆ. ಆದರೆ ಇವರು ಯಾವ ವಿಡಿಯೋದಲ್ಲೂ ಕಾಣಿಸಿಕೊಂಡಿಲ್ಲ. ಆದರೆ ಅಮಿತ್ ಹಾಗೂ ವಿವೇಕ್ ಇವರಿಬ್ಬರು ಕೂಡ ವಿಡಿಯೋ ಶೂಟಿಂಗ್ ಸೆಕ್ಷನ್ನಲ್ಲಿ ಇರ್ತಾರೆ. ಹಾಗಾಗಿ ಶೂಟಿಂಗ್ ಸೆಕ್ಷನ್ನಲ್ಲಿ ಇವರಿಬ್ಬರ ಪಾತ್ರ ದೊಡ್ಡದು ಅಂತ ಹೇಳ್ಬೋದು. ಹಾಗೆ ಇವರ ಕೆಲವೊಂದು ವಿಡಿಯೋಗಳಲ್ಲಿ ಬೆಂಗಳೂರಿನ ಮಲ್ಲೇಶ್ಪಾಳ್ಯ ಬಸವನಗುಡಿ ಈ ರೀತಿ ಹೇಳ್ತಾ ಇರ್ತಾರೆ. ಯಾಕೆಂದರೆ ವಿಕಾಸ್ ರವರು ಇರೋದು ಕೂಡ ಮಲ್ಲೇಶ್ಪಾಳ್ಯದಲ್ಲಿ. ಹಾಗಾಗಿ ಬೆಂಗಳೂರಿನ ಈ ಏರಿಯಾದ ಹೆಸರನ್ನ ಹೆಚ್ಚು ಬಳಕೆ ಮಾಡಿದ್ದಾರೆ. ಹೀಗೆ ವಿಕಾಸ್ ತಂಡ ರಂಗಭೂಮಿ ಕಲೆಯಲ್ಲಿ ಹೆಚ್ಚು ತೊಡಗಿಕೊಂಡು ಸ್ಟ್ಯಾಂಡ್ ಅಪ್ ಕಾಮಿಡಿ, ಸಾಂದರ್ಭಿಕ ಹಾಸ್ಯ, ಸ್ಕ್ರಿಪ್ಟೆಡ್ ಸ್ಕಿಟ್ಸ್ ಹಾಗೆ ಆನ್ ಸ್ಪಾಟ್ ಪರ್ಫಾರ್ಮೆನ್ಸ್ ಈ ರೀತಿಯ ಎಲ್ಲ ವರ್ಗಗಳಲ್ಲಿ ವಿಕಾಸ್ ತಂಡ 2016ರಲ್ಲಿ ಅಮೆರಿಕದ ಇಂಪ್ರೂವ್ ಟ್ರೈಬ್ಸ್ಗೆ ಸೆಲೆಕ್ಟ್ ಆದಾಗ ಅಲ್ಲಿ ನೆರೆದ ವೀಕ್ಷಕರಿಂದಲೇ ಇನ್ಪುಟನ್ನು ಸ್ವೀಕರಿಸಿ ಆನ್ ಸ್ಪಾಟ್ ಸ್ಕಿಟ್ ಕೊಡುವ ಕೋರ್ಸನ್ನು ಕಲ್ತ್ಕೊಂಡ್ರು. ಈ ರೀತಿ ಹೀಗೆ ಬೆಂಗಳೂರಿಗೆ ಬಂದು ಸ್ಕ್ರಿಪ್ಟೆಡ್ ಸ್ಕಿಟ್ಸ್ ಕೊಡ್ತಿದ್ದ ವಿಕಾಸ್ ತಾವು ಕೂಡ ಜನರಿಂದ ಇನ್ಪುಟ್ ಪಡೆದು ಪ್ರಸ್ತುತ ಜನರು ಲೈಕ್ ಮಾಡುವ ಕಾನ್ಸೆಪ್ಟ್ಗಳ ಮೇಲೆ ಆನ್ ಸ್ಪಾಟ್ ಪರ್ಫಾರ್ಮ್ ಮಾಡಲು ಶುರು ಮಾಡಿದರು. ಹೀಗೆ ವಿಕಾಸ್ ಹಾಗೂ ಇವರ ತಂಡ ಬೆಂಗಳೂರಿನ ಇಂಡಿಯನ್ ಇಂಪ್ರೂವ್ ಟ್ರೈಬ್ಸನ್ನು ಶುರು ಮಾಡ್ತಾರೆ. ಮುಂಚೆನೇ ಸ್ಕ್ರಿಪ್ಟ್ ಬರೆದು ಅದನ್ನು ವಿಡಿಯೋ ಮಾಡೋದು ಒಂದು ಕಲೆ ಆದರೆ, ಜನರಿಂದ ಕಾನ್ಸೆಪ್ಟ್ ಕೇಳಿ ಆನ್ ಸ್ಪಾಟ್ ಯಾವುದೇ ಪ್ರಿಪರೇಷನ್ ಇಲ್ಲದೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದು ಇನ್ನೊಂದು ಕಲೆಯಾಗಿದೆ. ಹೀಗೆ ಇವರ ತಂಡ 2016-17ರಲ್ಲಿ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಇದರಲ್ಲಿ ಪರಿಣಿತಿ ಸಾಧಿಸ್ತಾ ಬರ್ತಾರೆ. ನಿಜಕ್ಕೂ ಆನ್ ಸ್ಪಾಟ್ ಪರ್ಫಾರ್ಮೆನ್ಸ್ ನೀಡುವಾಗ ಒಂದು ಟಾಪಿಕ್ ಬಗ್ಗೆ ಹೇಳೋದು ಹಾಗೆ ಎಕ್ಸ್ಪ್ಲೈನ್ ಮಾಡೋದು, ನಗಿಸೋದು ಕಷ್ಟ. ಆದರೆ ಅದನ್ನು ದಿನನಿತ್ಯ ಮೈಗೂಡಿಸಿಕೊಂಡು ಅದರಲ್ಲಿ ಪರಿಣಿತಿ ಸಾಧಿಸ್ತಾ ಬರ್ತಾರೆ ವಿಕಾಸ್ ಹಾಗೂ ಇವರ ತಂಡ. ಹೀಗೆ ಇಂಡಿಯನ್ ಇಂಪ್ರೂವ್ ಟ್ರೈಬ್ಸ್ನಲ್ಲಿ ಒಬ್ಬ ಲೀಡಿಂಗ್ ಹಾಗೂ ಪ್ರಮುಖ ಪರ್ಫಾರ್ಮರ್ ಆಗಿ ಗುರುತಿಸಿಕೊಂಡವರು. ಹೀಗೆ ನೂತನ ಮಾರ್ಗದ ಮೂಲಕ ಹೊಸ ಹೊಸ ವಿಷಯಗಳನ್ನು ಕ್ರಿಯೇಟ್ ಮಾಡ್ತಾ ಒಳ್ಳೆ ಸಂದೇಶದ ಜೊತೆ ಹಾಸ್ಯದ ಶೈಲಿಯಿಂದ ನಗಿಸುತ್ತಾ ಹಂತ ಹಂತವಾಗಿ ಬೆಳೆಯುತ್ತಿರುವ ವಿಕಾಸ್ ಈಗ ಶಾರ್ಟ್ ಮೂವಿ ಹಾಗೂ ಶಾರ್ಟ್ಸ್ ಸ್ಕಿಟ್ಗಳಲ್ಲಿ ಕ್ರಾಂತಿ ಸೃಷ್ಟಿ ಮಾಡಲು ತವಕ ಪಡುತ್ತಿದ್ದಾರೆ. ಈಗಷ್ಟೇ ಕೂಡ ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ ಎನ್ನುವ ಸಾಂಗ್ ಕ್ರಿಯೇಟಿವಿಟಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದೆ. ಹಾಗಾಗಿ ಇವರು ಹಾಗೂ ಇವರ ತಂಡದವರು ಕೂಡ ಒಳ್ಳೆ ಹೊಸ ವಿಚಾರಗಳನ್ನು ತಿಳಿಸುತ್ತಾ ನಗಿಸುತ್ತಾ ಬೆಳಕಿಗೆ ಬರಲಿ. ಹಾಗೆ ವಿಕಾಸ್ ಹಾಗೂ ಅವರ ತಂಡ ಕನ್ನಡದಲ್ಲಿ ಹೊಸ ಕ್ರಾಂತಿಯನ್ನು ಸೃಷ್ಟಿ ಮಾಡಲಿ. ಹಾಗೆ ಇಂಥ ಹೊಸ ಪ್ರತಿಭೆಗಳನ್ನು ಬೆಳೆಸೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.